ಪಟ್ಟಣದ ಜಾಗ್ನೂರು ಹಟ್ಟಿ ಮಾದಯ್ಯನಹಟ್ಟಿ ಮುಖ್ಯ ರಸ್ತೆ, ಗೋಪಾಲೇಶ್ವರ ದೇವಸ್ಥಾನ ಹಿಂಭಾಗ ರಸ್ತೆ ತಗ್ಗು ಗುಂಡಿಗಳಿಂದ ಕೂಡಿದ್ದು, ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಕೂಡಲೇ ಗುಂಡಿಗಳನ್ನು ಮುಚ್ಚುವಂತೆ ಒತ್ತಾಯಿಸಿದ್ದಾರೆ. ಬುಧವಾರ ಪಟ್ಟಣದ ಪಾದಗಟ್ಟೆ ಹತ್ತಿರದ ಗೋಪಾಲೇಶ್ವರ ದೇವಸ್ಥಾನ ಹಿಂಭಾಗದಲ್ಲಿ ಇರುವ ತಗ್ಗು ಗುಂಡಿಗಳನ್ನು ವೀಕ್ಷಿಸಿ ಅವರು ಮಾತನಾಡಿದರು. ಜಾಗ್ನೂರಹಟ್ಟಿ ಮಾದಯ್ಯನಹಟ್ಟಿ ಮಾರ್ಗವಾಗಿ ಹಿರೇಮಲ್ಲನ ಹೊಳೆಯವರೆಗೆ ಪ್ರತಿದಿನ ಸಾವಿರಾರು ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು, ರೈತರು ಈ ರಸ್ತೆಯಲ್ಲಿ ಸಂಚಾರ ಮಾಡುತ್ತಿದ್ದು, ರಸ್ತೆ ತಗ್ಗು ಗುಂಡಿಗಳಿಂದ ಕೂಡಿರುವುದರಿಂದ ಮೂರ್ನಾಲ್ಕು ಬೈಕ್ ಸವಾರರಿಗೆ ಈ ಗುಂಡಿಯಲ್ಲಿ ಬಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಕೇವಲ ಮೂರ್ನಾಲ್ಕು ದಿನಗಳಿಂದ ವರುಣನ ಆರ್ಭಟ ಜೋರಾಗಿದ್ದು, ರಸ್ತೆಯಲ್ಲಿ ಜನರು ಸಂಚಾರ ಮಾಡುವುದೇ ಅತ್ಯಂತ ಕಷ್ಟಕರವಾಗಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆ ದುರಸ್ತಿಯನ್ನು ಸರಿಪಡಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಚನ್ನಬಸಯ್ಯನಹಟ್ಟಿ ಬಿಒ ಬೋಸಯ್ಯ, ಗುಂತಕೋಲಮ್ಮನಹಳ್ಳಿ ಬೂಟ್ ತಿಪ್ಪೇಸ್ವಾಮಿ, ಹೊಸ ಜೋಗಿಹಟ್ಟಿ ಚನ್ನಪ್ಪ ಸೇರಿದಂತೆ ಮುಂತಾದವರು ಇದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ನಾಯಕನಹಟ್ಟಿ ಗೋಪಾಲೇಶ್ವರ ದೇವಸ್ಥಾನದ ಹಿಂಭಾಗ ಜಾಗನಹಟ್ಟಿ ಮಾದನಹಟ್ಟಿ ಮುಖ್ಯ ರಸ್ತೆ. ಇಲ್ಲಿ ಕೆರೆ ಕೋಡಿ ಕಾಲುವೆ ನಿರ್ಮಾಣ ಮಾಡಿದ್ದು, ಈ ಗ್ರಾಮಗಳಿಗೆ ಹಾದು ಹೋಗುವಂಥ ಮುಖ್ಯ ರಸ್ತೆ. ಮಳೆ ಬಂದರೆ ನೀರು ಸದಾ ನಿಂತಿರುತ್ತೆ. ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗುತ್ತೆ. ಆದ್ದರಿಂದ ಪಟ್ಟಣ ಪಂಚಾಯತ್ ಅವ್ರಿಗೆ ಏನು ಕಣ್ಣು ಕಾಣ್ತತ್ತೋ ಏನಿಲ್ಲ, ಎಲ್ಲ ಹಳ್ಳಿಗಳವ್ರು ಬರೋರು ಹೋಗೋರು ಎಲ್ಲ ಇಲ್ಲೇ ಬರಬೇಕು. ಇಲ್ಲಿ ನಿನ್ನ ಯಾರೋ ಒಂದು ಇಬ್ಬರು ಬಿದ್ದುಬಿಟ್ಟಿದ್ದಾರೆ, ದವಸ ಧಾನ್ಯ ಹೊತ್ಕೊಂಡ್ಬಂದು ಬಿದ್ದುಬಿಟ್ಟಿದ್ದಾರೆ.
ನೀವು ಏನಕ್ಕೆ
ಪಟ್ಟಣ ಪಂಚಾಯತ್ ಅವರು ಮತ್ತು ಈ ಸಣ್ಣ ನೀರಾವರಿ ಇಲಾಖೆ ಅಥವಾ ಯಾರೇ ಆಗಲಿ, ಮೊದಲು ಈ ಗುಂಡಿಗಳು ಮುಚ್ಚಬೇಕು. ಈ ಗೋಪಾಲೇಶ್ವರ ದೇವಸ್ಥಾನ ಹಿಂಭಾಗ ಏನಾಯಿತು, ಒಂದೇ ಲೆವೆಲು ಇಲ್ಲಿ ಸಾರ್ವಜನಿಕರಿಗೆ ಓಡಾಡೋಕೆ ತುಂಬ ತೊಂದರೆ ಆಗಿದೆ. ಆದ್ದರಿಂದ ಆದಷ್ಟು ಬೇಗ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರ ಗಮನಕ್ಕೆ ತರ್ತೀವಿ. ಈ ಸ್ವಚ್ಛ ಭಾರತ ಅಂತ ಪ್ರಧಾನಮಂತ್ರಿಗಳು ಹೇಳ್ತಾರೆ, ನೀವೆಲ್ಲ ನಾಯಕನ ಸ್ವಚ್ಛ ಮಾಡಿ ಇಟ್ಟಿದ್ದೀರಿ. ಆದಷ್ಟು ಬೇಗ ಇದನ್ನು ಸ್ವಚ್ಛತೆ ಮಾಡಿ, ಇದನ್ನು ಮಣ್ಣು ಹಾಕಿಸಿ ಸುಗಮ ರಸ್ತೆ ಸಂಪರ್ಕ ಮಾಡಿಕೊಡ್ಬೇಕಂತ ನಾನು ಪಟ್ಟಣ ಪಂಚಾಯತ್ ಅವರಿಗೆ ಮಾಧ್ಯಮದ ಮೂಲಕ ಮನವಿ ಮಾಡ್ತೀನಿ. ಇಲ್ಲಿ ಮನೆ ಕೊತ್ತಂಬರಿ.